ಅಥವಾ ಏನ್ ಸರ್?
ಇಲ್ಲ, ಸಿಎಂ ಅಧ್ಯಕ್ಷ ಕಂಪಲ್ಸರಿ ಇನ್ವೈಟ್ ಮಾಡೇ ಮಾಡ್ತಾರೆ, ಮಾಡ್ಬೋದು. ಕಂಪಲ್ಸರಿ ಕರೆದೇ ಕರೀತಾರೆ.
ಅಂದ್ರೆ ಅವ್ರನ್ನ ಆಹ್ವಾನ ಇಲ್ಲ ಅಂತ ಅನ್ನೋ ವಿಚಾರಕ್ಕೆ ಏನು ಕೇಳೋದಾದ್ರೆ, ಅವ್ರನ್ನ ಹೊರಗಿಟ್ಟು ಅಭಿಪ್ರಾಯ ಸಂಗ್ರಹ ಮಾಡುವಂತ ಕೆಲಸ ಏನಾದರೂ ಆಗುತ್ತಾ ಅಲ್ಲಿ?
CWC ಆ ಪ್ರಶ್ನೆ ಬರೋಲ್ಲ. ಅಲ್ಲಿ ಅಜೆಂಡಾ ಇದೆ, ನಾವು ಆಲ್ರೆಡಿ ಅಜೆಂಡಾ ಫಿಕ್ಸ್ ಇದೆ. ಅದಕ್ಕೆ ಮಾತ್ರ ಸೀಮಿತವಾಗಿರುವಂತ CWC.
Sir, ಎಲ್ಲೋ ಒಂದ್ ಕಡೆ
DKಶಿ ಅವರು ಇವತ್ತು
ಅದೇ ಹೇಳಿದಿಲ್ಲ, ಮತ್ತೆ ಹೋಗಲೇಬೇಕು. ಸರ್ಕಾರ ಇಂಥ ದೊಡ್ಡ ಸರ್ಕಾರ, 7 ಲಕ್ಷ ಜನ, 7 ಕೋಟಿ ಜನಸಂಖ್ಯೆ, 4 ಲಕ್ಷ ಕೋಟಿ ಬಜೆಟ್ ಇರುವಂತ ರಾಜ್ಯ, ಡೆಲ್ಲಿಗೆ ಹೋಗ್ಬೇಕಾಗತ್ತೆ. ಅವರು ಎರಡು ಇಲಾಖೆ ನಿಭಾಯಿಸ್ತಾರೆ. ಕೆಲಸ ಇಲ್ಲಿ ಇರ್ಬೋದು, ಹೋಗಿ ಹೋಗ್ತಾರೆ. ಒಂದ್ ಕಡೆ ಅಧ್ಯಕ್ಷರು, ಒಂದ್ ಕಡೆ DCM, ಎರಡು ಅವ್ರಿಗೆ ಸಂಬಂಧಪಟ್ಟ ಕೆಲಸ ಡೆಲ್ಲಿಯಲ್ಲಿ ಇರ್ಬೋದು.
ಹೈಕಮಾಂಡ್
ಈ ಕುರ್ಚಿ ಪೈಪೋಟಿ ವಿಚಾರವಾಗಿ ಎಲ್ಲೋ ಹೈಕಮಾಂಡ್ ಒಂದ್ ಕಡೆ ಸಾಫ್ಟ್ ಕಾರ್ನರ್ಗೆ ಜಾರ್ತಾ ಅಂತ ಹೇಳಿ ಸರ್. ಅಂದ್ರೆ ಅಲ್ಲೇ ನಿಮ್ಮ ಸ್ಥಳೀಯ ವಿಚಾರಗಳನ್ನ ಅಲ್ಲೇ ಬಗೆಹರಿಸ್ಕೊಳ್ಳಿ ಅನ್ನುವ ಮೂಲಕ.
ಮಲ್ಲಿಕಾರ್ಜುನ್ ಖರ್ಗೆ ಅವರು
ಹೇಳಿದ್ದಾರೆ, ಮುಗಿದ್ರೆ ಮುಗಿತು, ಇಲ್ಲಾಂದ್ರೆ ಅಂತಿಮವಾಗಿ ಅವ್ರಿಗೆ ಹೇಳ್ಬೇಕಾಗ್ತಲ್ಲ.
ಮತ್ತೊಂದ್ ಕಡೆ ಸಿಎಂ ಅವ್ರು ಹೇಳ್ತಾರೆ, ಹೈಕಮಾಂಡ್ ಹೇಳಿದ್ರೆ ಮಾತ್ರ ನಾನು.
ಹೌದು, ಹೇಳಿದಾರೆ ಆಲ್ರೆಡಿ. ಈಗ
ಆದ್ರೂ ಹೈಕಮಾಂಡ್ ನನ್ನ ಪರವಾಗಿ ಐತೆ ಅನ್ನೋದನ್ನ ಸದನದೊಳಗೆ ಹೇಳ್ತಾರೆ.
ಸುಮಾರು ಸಾರಿ ಹೇಳಿದಾರೆ ಅವರು. ಸೊ ನಾವು ಮುಗಿತೀವಿ ಅಂತ ನಾವು ಆಶಾಭಾವನೆ ಹೊಂದಿದ್ದೇವೆ.
ನೀವೇನ್ ಹೇಳ್ತೀರಿ ಸರ್, DKಶಿ ಅವರು ವ್ಯರ್ಥ ಪ್ರಯತ್ನ ಮಾಡಕತ್ತಾರಂತಾರೋ ಹೆಂಗ್?
ಇಲ್ಲ ಇಲ್ಲ ಇಲ್ಲ, ನಾವೇನು ಹೇಳಿಕ್ಕಾಗಲ್ಲ. ಆತ ಪರವಾಗಿಲ್ಲ, ವಿರೋಧವಾಗಿಲ್ಲ, ನಾವು ತಟಸ್ಥವಾಗಿದ್ದೇವೆ ಅಷ್ಟೇ.
ಸರ್, KN Rajanna ಅವರು ಪತ್ರ ಬರೆದಿರಂತ ಸರ್.
ಸರ್, ತಾವು ಮತ್ತು ಸಿದ್ದರಾಮಯ್ಯ ಬಹಳಷ್ಟು ಚರ್ಚೆ ಆಯ್ತು.
ಯಾವ್ದ್ರೆ
KN Rajanna ಅವರು ರಾಹುಲ್ ಗಾಂಧಿ ಅವರಿಗೆ ಪತ್ರವನ್ನು ಬರೆದಿದ್ದಾರೆ ಸರ್. ಸರಣಿ ಪತ್ರಗಳು, 4 ಪತ್ರಗಳು.
ಏನಂತ್ರ?
ಈಗ ಒಂದನೇ ವಿಚಾರ, ಅವರು ಅವ್ರ ಬಗ್ಗೆ ತಪ್ಪು ಅಭಿಪ್ರಾಯವನ್ನ ನೀಡಿ ಅವ್ರ ಮೇಲೆ ಕ್ರಮಯನ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟ ಸ್ಪಷ್ಟೀಕರಣ ಕೊಡುವಂತ ಕೆಲಸ. ಮತ್ತೊಂದ್ ಕಡೆ ಸಿದ್ದರಾಮಯ್ಯನವ್ರನ್ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬಾರ್ದು ಅನ್ನುವಂಥದ್ದು. ಆ ರೀತಿಯೊಳಗೆ
ಅಲ್ಲ, ಅವ್ರು ತಮ್ಮ ಜಸ್ಟಿಫೈ ಮಾಡ್ಲೇಬೇಕಲ್ಲ. ನಾವು ಕೂಡ ಹೇಳಿದ್ದಿಲ್ಲ, ಅವ್ರು ಡೆಲ್ಲಿಗೆ ಹೋಗ್ಬೇಕು, ಹೈಕಮಾಂಡ್ ಭೇಟಿಯಾಗಿ ಮನವೊಲಿಕೆ ಮಾಡಬೇಕು, ನಿಮ್ಮ ಜಸ್ಟಿಫೈ ಮಾಡೋದು ನಾವು ಕೂಡ ಒಂದು ತಕ್ಷಣ ಹೇಳಿದ್ವಿ. ಅದನ್ನ ಈಗ ಅವ್ರ ಪತ್ರ ಮುಖಾಂತರ ಮಾಡಿರ್ಬೋದು.
ಅದು ಒಂದು ವಿಚಾರ ಹತ್ರ ಸರ್.
ಅದೇ DKಶಿ ಅವರು ಅವ್ರ ರಾಜಣ್ಣ ಅವ್ರನ್ನ ಭೇಟಿ ಹಾಕರ್ ಸರ್, ಏನು ಅದು ಕುತೂಹಲ ಅವರು ಅವ್ರ ಮೇಲೆ.
ಪಕ್ಷ ಒಂದಿರಲ್ಲ.
ಅಲ್ಲ, ಆದ್ರೂ ಅವ್ರ ಮೇಲೆ.